ಭೀಮಾಶಂಕರ್ ಇಲ್ಲಿ ಮ್ಯಾಲ ಹಚ್ಬೇಕಂತ ಅನ್ನಕತ್ತಿದ್ರು, ಭಾಳ ರೇಟ್ ಹೇಳಕತ್ತಾರ, ಇಪ್ಪತ್ತು ರೂಪಾಯಿ ಅಂತ ಒಂದ್ ಪರ್ಸನ್. ಎಂಟ್ರಿ ಆ ಕಡೆ ಐತೆ ಅಂತ ನಾವ್ ಎಕ್ಸಿಟ್ ಬಂದ್ಬಿಟ್ಟೆವು. ಕಾಕಾಗಳು ಹೇಳಿದ್ರಿ. ಹನ್ನೆರಡು ಜ್ಯೋತಿರ್ಲಿಂಗ ಒಳಗ ನಂದು ಮೇನ್ ಡ್ರೀಮ್ ಪ್ಲೇಸ್ ಏನೈತಪ್ಪ ಅಂತಂದ್ರ Prayagraj ಹೊಂಟೇವಲ್ಲ ಮಹಾಕುಂಭಕ್ಕ, ಅದ್ರಾಗ ಫಸ್ಟ್ ಐದು ಜ್ಯೋತಿರ್ಲಿಂಗ ಕವರ್ ಮಾಡೋದೈತಿ. ಅದ್ರಾಗ ಫಸ್ಟ್ ಬಂದೇವ್ರಿ ಭೀಮಾಶಂಕರ್ಕ. ದರ್ಶನ ತೊಗೊಳಕ್ ಹೋಗೋಣ್ರಿ. ಹುಡುಗರೆಲ್ಲ ಬಂದಾರಂತ ನೋಡ್ನು ಬರ್ರಿ, ಯಾರ್ಯಾರು ಅದಾರು, ಭಾಳ ಜನ ಅದಾರು. ಮಸ್ತ್ ಬಗ್ಗೆ ಈಗ ಎಲ್ಲ ರೆಡಿ ಆಗಿಬಿಟ್ಟು ಡ್ರೆಸ್ ಚೇಂಜ್ ಮಾಡಿ ಜಳಕ ಗಿಳಕ ಮಾಡಿ ಮಸ್ತ್ ರೆಡಿ. ಜಳಕಾನ್ ಮಾಡಿಲ್ಲ ಅವ ಸುಮ್ಮನಾಕತನು. ಮಸ್ತ್ ರೆಡಿ ಆಗಿಬಿಟ್ಟು ಲೋಗೋ ನೋಡ್ರಿ, ಚಂದ ಅನ್ಸಾಕೈತಿ ಅಂದ್ರೆ ಕಮೆಂಟ್ ಮಾಡ್ರಿ. ಲೋಗೋ ಹಾಕೊಂಬಂದನು ಕರುನಾಡು ಬರ್ರಿ ಹೋಗೋನು. ಎಲ್ಲಂದ್ರ ದರ್ಶನ ಮಾಡ್ಕೊಳಕ್ ದೇವ್ರಿಗೆ. ಅಯ್ಯೋ, ಅವಾಗಿಂದ ರಾಗ ನಮ್ದಾಗ್ಬಿಟ್ಟೈತಿ. ಯಾ ಇಲ್ಲಿ ಪ್ರಶಾಂತ್ ಅದಾನು, ಎಸ್ ಕೆ ಲಕ್ಕಿ ಪಾಟೀಲ್ ಅದಾನ, ಲಕ್ಕಿ ಪಾಟೀಲ್ ಅಲ್ಲಿ ನಮ್ಮಣ್ಣ.
ಹೇ ಬರ್ರಿ, ದರ್ಶನ ತಗೊಂಬರ್ನ ಎಲ್ಲರೂ.
ಹರ ಹರ ಮಹಾದೇವ್. ಯು ಕೆ ಅದಾನ ಇಲ್ಲಿ.
ಹೆಂಗ ಕಾಣತ್ತನ್ರಿ?
ಮಸ್ತ್. ಇದ ಇದ ಹಾಕೊಂಡ್ ಶರ್ಟ್ ಇದ ಹಾಕೊಂಡಿ ಬರ್ರಿ ಹೋಗೋಣ ಅಂತ. ಇಷ್ಟು ಜನ ಪಬ್ಲಿಕ್ ಅದಾರ ನೋಡ್ರಿ, ಎಲ್ಲರೂ ಹಾಯ್ ಮಾಡ್ರಿ, ಹಾಯ್ ಮಾಡ್ರಿ, ಹಾಯ್ ಮಾಡ್ರಿ. ಗುಡಿ ಇಲ್ಲೇ ಐತಿ, ಇಲ್ಲೇ ಐತಿ, ಗೊತ್ತಿಲ್ಲ ಎಷ್ಟು ಹೋಗೋದಷ್ಟ. ಭೀಮಾಶಂಕರ್ ಇಲ್ಲಿ ಮ್ಯಾಲ ಹಚ್ಬೇಕಂತ ಅನ್ನಕತ್ತಿದ್ರು, ಭಾಳ ರೇಟ್ ಹೇಳಕತ್ತಾರ, ಇಪ್ಪತ್ತು ರೂಪಾಯಿ ಅಂತ ಒಂದ್ ಪರ್ಸನ್.
ಈ ಕಡೆ ಯಾಕೆ ಬಂದಿರಿ?
ಇದೇನು?
ಈ ಕಡೆ ಯಾಕೆ ಬಂದಿರಿ?
ಆ ಬಾಯಿಗೆ ಚಲೋ ಬರ್ತಾ ಬಿಡು.
ಈ ಕಡೆ ಯಾಕೆ ಬಂದಿರಿ ನೀವು?
ಆ, ಏನಿಲ್ಲ, ದೇವ್ರಿಗೆ ಬಂದಿದ್ದು.
ಅಯ್ಯೋ.
ಈಗ ಲುಕ್ ಹೆಂಗ್ ಬರಕತೈತಿ ಹೇಳ್ರಿ, ಕರೆಕ್ಟ್ ಬರಕತೈತಿಲ್ಲ? ಭೀಮಾಶಂಕರ ಫುಲ್
ಮತ್ ಮುಂದ್ ಹಚ್ಕೋದೈತಿ, ಏಟ್ ಹಚ್ಕೋತಿ?
ಎಲ್ಲೆಲ್ಲಿ ಇರ್ತೈತಿ ಅಲ್ಲೆಲ್ಲ ಹತ್ಕೊಂಡ್ ಬರ್ತೀವಿ ನಾವು. ಒಂದೇ ಸಲ ಬರುದ್ಲಿ, ಸರ್ಕ ಸರ್ಕ ಬರಕ್ ಆಗಂಗಿಲ್ಲ.
ಹ್ಮ್ ಉಲ್ಟಾ ಉಲ್ಟಾ ಆಗೈತ್ ನೋಡಿ. ಹರ ಹರ್ ಮಹಾದೇವ್.
ಮಹಾದೇವ್ ಮಹಾದೇವ್. ನನ್ನ ಹಿಂದಿನ ಕಾಣಕತ್ತೈತಿರಲ್ಲ, ಇದು ಭೀಮಾಶಂಕರ್ ಗುಡಿ ಐತ್ರಿ, ಜ್ಯೋತಿರ್ಲಿಂಗ. ಫುಲ್ ಎಕ್ಸೈಟ್ಮೆಂಟ್ ಆಗೈತಿ, ಯಾಕಂದ್ರೆ ಯಾವಾಗ ಬಂದಿಲ್ಲ ನಾನು, ಫಸ್ಟ್ ಟೈಮ್ ಬಂದನು. ಇದ ಗುಡಿ ಐತಿ. ಒಳಗೆ ಕ್ಯಾಮ್ರಾ ಲೋಡ್ ಇರ್ತೈತಿ ಇಲ್ಲ? ಒಳಗೆ ಕ್ಯಾಮ್ರಾ ಲೋಡ್ ಐತಿಲ್ಲ? ಇಲ್ಲ, ಒಟ್ಟು ಹೊರಗಡೆ ಐತ್ರಿ ಹಿಂಗ. Okay done. ಹೊರಗೆ ಐತಿ ಅಂತ ಒಳಗೆ ಕ್ಯಾಮ್ರಾ ಅಲೌಡ್ ಇಲ್ಲ. ಹೊರಗಿಂದ ಅಟ್ಟು ತೋರಿಸ್ತೇನೆ ರೀ. ಒಳಗಿಂದ ನೋಡ್ಬೇಕಂದ್ರ ಏನ್ ಮಾಡಕ್ ಬರಂಗಿಲ್ಲ, ನೀವೇ ಬರ್ಬೇಕಾಕೈತಿ ಇಲ್ಲಿ. ಬರ್ರಿ ಅಂದ್ರ. ಇದೇ ಈಗ ಒಳಗೆ ಹೋಗಿ ದರ್ಶನ ತಗೊಂಬಂದೇವ್ರಿ, ಮಸ್ತ್ ಅನಿಸ್ತು. ಒಂಥರ ಫೀಲ್ ಬೇರೆ ಇರ್ತೈತ್ರಿ ಒಳಗೆ ಹೋಗಿ ದರ್ಶನ ತಗೊಂಬಂದ್ರ. ಫಸ್ಟ್ ಟೈಮ್ ಬಂದಿಲ್ಲ ನಾನು, ಅದಕ್ಕಾಗಿ. ನೋಡ್ಬೋದು, ಇದೇ ಗುಡಿ ಐತ್ರಿ, ಇಲ್ಲೇ ಒಳಗೆ ಎಂಟ್ರೆನ್ಸ್ ಐತಿ. ಕರೆಂಟ್ ಹೊಡೆದಾಗ ಆಕೈತಿ ಮೈಯಾಗ ಹಿಂಗ ಒಳಗೆ ಗರ್ಭಗುಡಿ ಹೋದ ಬಳಕ.
ಅದ ಇದನ್ನ ಇಲ್ಲ, ನೀರ್ ಸ್ಪ- ಇದನ್ನ ಹಾಕ್ತಾರಲ್ಲ.
ಹಾ ಹಾ.
ಅಂದ್ರ ಎಲ್ಲಿ ಬ್ಯಾರೆ ದೇವಸ್ಥಾನದಾಗ ಅದು ಹೆಂಗಿರ್ತೈತಿ, ಆ, ಹಿಂಗ ಮುಟ್ಟದ ಮುಟ್ಟ ದರ್ಶನ ಇರಂಗಿಲ್ಲ.
ಹಾ. ಹೌದೌದೌದು.
ಬಾಳ ಕಮ್ಮಿ ಅಂತ.
ಹಾ.
ಎಲ್ಲಿ ಜ್ಯೋತಿರ್ಲಿಂಗ ಇರ್ತಾವ ನೋಡು, ಅಲ್ಲಿ ಅಷ್ಟೇ ಇರ್ತಾವ.
ಹಾ.
ನಂಗೆ ಚಲೋ ಅನ್ಸ್ತದ ಬಾಳ.
ಬಾರಾ ಜ್ಯೋತಿರ್ಲಿಂಗ ಫಸ್ಟ್ ಟೈಮ್ ನಾವು ಲಿಂಗಕ್ಕೆ ಹಾಲಿರ್ದು ಇದು ನೀರ್ ಹಾಕಿದೆವು.
ಹಾ.
ಫುಲ್ ಖುಷಿ.
ಖುಷಿ. ಫಸ್ಟ್ ಟೈಮ್ ಬಂದಿ ಜ್ಯೋತಿರ್ಲಿಂಗ, ಯಾವಾಗ ಹೋಗಿಲ್ಲಲ್ಲ ಒಂದು?
ಬಾರಾ ಜ್ಯೋತಿರ್ಲಿಂಗ ಯಾವಾಗ ಹೋಗಿಲ್ಲ.
ಹಾ.
ಇವಾಗ ಎಷ್ಟು ಆರ್ ಕವರ್ ಮಾಡ್ತೇವೆ?
ಇವತ್ತ ಈಗ ಆರ್ ಕವರ್ ಮಾಡ್ತೇವೆ, ಮಕರ ಮುಂದಿನ ವರ್ಷ ಒಂದು ಆರ್ ಕವರ್ ಮಾಡಿದಂದ್ರ ಮತ್ ನಾ ನಾ ಅವು ಶಂಕರ್ದಲ್ಲ
ಮುಂದಿನ ವರ್ಷ ಒಂದು ಆರ್ ಕವರ್ ಮಾಡೋಣ. ಎಲ್ಲ.
ಯಾವ? ಹಾ ಹಾ ಹಾ.
ಧಾಮ್ ಧಾಮ್.
ಭೀಮಾಶಂಕರ್ ಇದು ಕೇಳಿದ್ಯಾ, ಹನ್ನೆರಡು ಜ್ಯೋತಿರ್ಲಿಂಗ ಒಂದು ಜ್ಯೋತಿರ್ಲಿಂಗ ಅಂದ ಆರನೇ ಜ್ಯೋತಿರ್ಲಿಂಗ ಇದೇ ಐತ್ರಿ ಭೀಮಾಶಂಕರ್ ಜ್ಯೋತಿರ್ಲಿಂಗ.
ಹಾ ಹಾ ಹಾ
ಅದಕ್ಕೆ ಹೋಗಿ ದರ್ಶನ ಪಡ್ಕೊಂತೀವಿ. ನಮ್ಮ ಅಣ್ಣಾರ ನಮ್ಮ ಊರ್ ಕಡೆ ಅದಾರ್ರಿ, ಅವ್ರು ನಮಗೆಲ್ಲ ಒಳಗಿನ ದರ್ಶನ ಅದು ಪಡಿಸಿದ್ರಿ.
ಹಾ
ಎಲ್ಲಾ ಅದು ಎಲ್ಲ ಕೊಟ್ರಿ, ಎಲ್ಲ ತಗೊಂಡ್ ಅಡ್ಡಾಡ್ತೀವಿ. ಎಲ್ಲರಿಗೂ ಕೊಟ್ಟಾರ ಎಲ್ಲ ಒರಿಜಿನಲ್ ಒರಿಜಿನಲ್.
ಐಫೋನ್ ಕೊಟ್ರನ?
ಇಲ್ಲ, ಐಫೋನ್ ನಂದೈತಿ.
ಲೇಟ್ ಆಗೈತಿ, ಹೋಗೋಣ ಬರ್ರಿ ಪಟ್ನ. ಮತ್ತೆ ಯಾಕಂದ್ರೆ ಮುಂದೆ ಭಾಳ ಅದಾವ. ದೇವ್ರ ದರ್ಶನ ಮಾಡ್ಕೊಂಡದ್ದು ಈಗ ಮಸ್ತ್ ಬಗ್ಗೆ ಹಸುವಾಗಿದಾವು, ನಾಷ್ಟಾ ಮಾಡ್ನು ಅಂತ. ಕೈಯಾಗ ನಾಷ್ಟಾ ಐತಿ, ಹೊಟ್ಯಾಗ ಹಸು ಐತಿ. ಊಟ ಮಾಡ್ನೂರಿ, ಸಾರಿ ನಾಷ್ಟಾ ಮಾಡ್ನೂರಿ. ಹಿರಿಯರೆಲ್ಲ ಹೇಳಿರ್ತಾರೆ ಏನಂದ್ರ ನಾಷ್ಟಾ ಮಾಡಿದ್ಬೇಕು ಚಾ ಕುಡಿಬೇಕತ್ತ, ಊಟ ಮಾಡಿದ್ಬೇಕು ಎಲೆ ಅಡಿಕೆ ತಿನ್ಬೇಕತ್ತ, ಅಥವಾ ಕಬ್ಬು ತಿನ್ಬೇಕತ್ತ. ಅದಕ್ಕೆ ನಾವು ನಾಷ್ಟಾ ಮಾಡಿದ್ಬೇಕು ಚಾ ಕುಡಿಯಾಕತ್ತೀವ್ರಿ.
ಹೊಡ್ರಿ.
ಬರ್ರಿ ನೆಕ್ಸ್ಟ್ ಡೆಸ್ಟಿನೇಷನ್ಗೆ ಹೋಗೋನು. ಎಲ್ಲಿದ್ ಮುಗೀತು. ನಮ್ ಬೆನ್ನತ್ ಬರಾಕತೈತಿ ನೋಡ್ರಿ ಇದು.
ಬಸ್ಕೋ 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 ಬಸ್ಕೋ.
ಹೋಗಿದಾವು, ಜಳಕ ಮಾಡಿ ಬಂದೆವು. ಮಸ್ತ್ ಬಗ್ಗೆ ಊಟ ಮಾಡೋದೈತಿ. ಫುಲ್ ಕಂಪ್ಲೀಟ್ ಅಡಿಗೆ ಸಂಡಿಗೆ ತೆಗಿಯಾಕತ್ತಾರ ನೋಡ್ರಿ ಇಲ್ಲಿಗ.
ನಾನು ಕುಡಿದಾರ ಇಲ್ಲ ಯಾನ್ರ ಕಾಯಿಪಲ್ಯ ಎಲ್ಲ ಅಡಿಗೆ ಮಾಡ್ಕಿದಿ ಹಿಡಿಬೇಕು ಮಾಡ್ಬೇಕು.
ಬೆಳಿಗ್ಗೆ ಜಳಕ ಮಾಡ್ರಿಕಿಲ್ಲೋ ಮೈ ನಾರಾಕತ್ತಿತ್ತು, ಅದಕ್ಕೆ ಜಳಕ ಮಾಡಿ ಬಂದು ಫಸ್ಟ್.
ಸೆನ್ಸ್ ಇಲ್ವಾ? ಸೆನ್ಸ್ ಇಲ್ಲೇನ? ಸೆನ್ಸ್ ಇಲ್ಲ ನಿನಗ?
ಸೆನ್ಸ್ ಇಲ್ಲೋ, ಸೆನ್ಸ್ ಅಂದ್ರೆ ಗೊತ್ತಿಲ್ಲ ನಮ್ಗೆ.
Science science sense, common sense.
What is sense? ಜಳಕ ಮಾಡ್ಬೇಕು ಮಸ್ತ್ ಅನ್ಸಕೈತಲ್ಲ.
ಫ್ರೆಶ್, ಎಕ್ದಮ್ ಫ್ರೆಶ್ ಫ್ರೆಶ್.
ಹಾ ಅಷ್ಟೇ ಅಲ್ಲ ಟಿಪ್ಸ್ ಹೊಡೋದು ಮಾಮ, ಒಮ್ಮೆ ಕ್ಲಿಪ್ಸ್ ಹಾಕಿರ್ತದ ನೋಡ್ರಿ ನೀವು.
ಏ ಚೇಂಬರ್ ಐತಿ, ಹೊಡ್ಕೊಂಡಿ ಮತ್ ಮ್ಯಾಗ ತಲಿ ಮ್ಯಾಗ.
ಡೆಕ್ಕನ್ ಬಾಯ್ ಅಂತ ಅಣ್ಣ ಹಾಯ್ ಮಾಡ್ರಿ. ಡೆಕ್ಕನ್ ಬಾಯ್ ಅಂತ ಇವ ನಮ್ಮ ಅಭಿ. ಶೇಂಗಾಕಾಯಿ ಮಸ್ತ್ ಇದ್ದನ ಕರೆನ. ಎಸ್ ಕೆ ಕ್ಯಾ ಬೋಲ್ತಿ ಕಂಪನಿ?
U K by dollar.
ಹಾ
ಶಿಸ್ತಗ ಸವಾನೆಲ್ಲ ಕೂತ ಮನ್ಗಂಡ ಜಡ್ತಾನ್ ಜಡ್ತ.
ಸಮಯ ಊಟ ಮಾಡೋದೈತ್ರಿ ಈಗ. ಕಾದಿದ್ದಕ್ಕ ಹಸುವಾದಿದ್ದಕ್ಕ ಊಟ ತಯಾರಾಗ್ಬಿಟ್ಟೈತಿ ಈಗ. ಮಸ್ತ್ ಬಗ್ಗೆ ಊಟ ಮಾಡೋದೈತಿ. ಜಳಕ ಮಾಡಿದೀವಿ ಫುಲ್ ಫ್ರೆಶ್. ಹೋಗೋದೈತಿ ತ್ರಂಬಕೇಶ್ವರಕ್ಕ. ನೈಟ ಮಸ್ತಿ ಮಾಡೋದೈತಿ, ಫುಲ್ ದುಂಬಡಿ ಹಾಕೋದೈತಿ ನೋಡ್ರಿ. ಮಸ್ತ್ ಬಗ್ಗೆ ಅನ್ನ ಸಾರ ಸಂಡಿಗಿ ಉಳ್ಳಾಗಡ್ಡಿ ಶಿಸ್ತು ಊಟ ಮಾಡೋಣ್ರಿ ಮಸ್ತ್ ಬಗ್ಗೆ. ಹಸುವಾದಾಗ ಸ್ವಲ್ಪ ಹೊಟ್ಟಿಗೆ ಅನ್ನ ಬಿತ್ತಂದ್ರ ಸ್ವರ್ಗ ಸುಖಾನ. ಉಸ್ಕರಿಪುರಮೆಲ್ಲ ಸಾವ್ಕಾರ ಮಂದಿಗೆ ಈಗ ನಾವು ಎರಡನೇ ದಿನ ನಿಮ್ದು ತ್ರಂಬಕೇಶ್ವರಕ್ಕೆ ಬಂದಿದ್ವಿ. ನಿನ್ನೆ ನೀವು ಭೀಮಾಶಂಕರ್ ಗುಡಿ ನೋಡಿದ್ರಿ, ಅದೇ ಬ್ಲಾಗ್ ಕಂಟಿನ್ಯೂ ಐತಿ. ಗುಡಿಗೆ ಹೊಂಟವು ಬೆಳಗಿನ ಜಾವ ಆರು ಗಂಟೆ ಆಗೈತಿ ಕರೆಕ್ಟಾಗಿ. ಮಸ್ತ್ ಬಗ್ಗೆ ತಂಡ್ಯಾಗ ತಣ್ಣೀರ್ಲಿ ಜಳಕ ಮಾಡಿದ್ದೆವು ಎಲ್ಲರೂ. ಇಲ್ಲಿ ಇಬ್ಬರು ಜನ ಅದಾರು, ಇಬ್ಬರು ಜನ ಹಿಂದೆ ಉಳ್ದಾರು. ಲಕ್ಕಿ ಪಾಟೀಲ್ ಮುಂದೆ ಹೋಗ್ಬಿಟ್ಟಿದಾನು. ಬರ್ರಿ ಹೋಗೋಣಂತ.
ಹೋಗ್ಯಾನ ಮುಂದೆ.
ಹಾಲ್ದರಕ್ ಹೋಗಿದ, ಇಲ್ಲಿಂದ್ರ ಎಂಟ್ರಿ ಐತಂತ.
ಅವ ಎಲ್ಲಿ ಹೋಗ್ತಾರ ಅವ್ರೆ?
ಬರೋಬ್ಬರಿ ಒಂದರಿಂದ ಒಂದೂವರೆ ಕಿಲೋಮೀಟರ್ ಆಕೈತಿ. ನಡ್ಕೋತ ಹೋಗ್ಬೇಕು. ಎಷ್ಟು ನಡ್ಕೋತ ಒಂದೂವರೆ ಕಿಲೋಮೀಟರ್ ಹೋಗ್ಬೇಕಂತಾರೆ.
ಹಾ, ನಡ್ಕೋತ.
ಚಾ ಕಡೆ ಹೋಗ್ತಾರ ಇಲ್ಲಿ ಚಾ ಕುಡ್ದ.
ಥಂಡಿ ಥಂಡಿ ಮನಗಾಡ್ ಥಂಡಿ ಐತ್ರಿ, ಸಿಕ್ಕಾಪಟ್ಟೆ ಥಂಡಿ ಐತಿ. ಅಂತ ಥಂಡಿ ಒಳಗ ತಿಂಡಿ ಕಣ ಬಿಡ್ಸಾಕತ್ತಿ ನಾವು ತಣ್ಣೀರ್ಲೆ ಜಳಕ ಮಾಡ್ಬಿಟ್ಟಿವು. ಆ ಯಾರ್ ಚರ್ಗಿ ಹಾಕೋತ್ನಾಗ ಏನ್ ಅನಿಸ್ಲಿಲ್ಲ.
ಹಾ
ಅಂದ್ರ ಆಮ್ಯಾ ಅಂದ್ರೆ ಯಾರ್ ಚರ್ಗಿ ಹಾಕೋದು ಸ್ವಲ್ಪ ಭಾಳಷ್ಟು ಥಂಡಿ ಹಿಡಿಯಾಕತೈತೆ.
ಗಾರ್ ಗಾರ್ ಅನಿಸ್ತದ. ಹಾ ಆಮೇಲೆ ಅನಿಸ್ಲದ.
ಹಾ, ಆಮ್ಯಾಗಿಂತ್ರ ಬೆಚ್ಚಗಾಗ್ಬಿಡ್ತು ಮೈ, ಬೆಚ್ಚಗಾನ ಏನ್ ಅನಿಸ್ಲಿಲ್ಲ.
ಎಲ್ಲ ಎಲ್ಲಾಗಿದ್ರೆ ಫಸ್ಟ್ ನೀವು ಜಳಕ ಮಾಡಕ ನಮ್ಮ ಅಣ್ಣ ಹೇಳ್ದ ಕೇಳ.
ಇವನ್ ಇವನ್ ಧೈರ್ಯ ನಾ ಹೋಗಿನಿ.
ಎರಡು ಚ
ಹಾ ಹಾ ಇವ್ ಹೋದ ಎಲ್ಲರೂ ವಿಚಾರ.
ಇನ್ನೊಂದ್ ಸೀನ್ ಏನಂದ್ರ, ಫಸ್ಟ್ ಸೆಕೆಂಡ್ ಚರ್ಗಿ ಹಾಕೋರ್ಗು ಶಿವ ಪಾರ್ವತಿ ಎಲ್ಲರೂ ನೆನಪು ಬರ್ತಾರ.
ಆಮೇಲೆ ಮಿಕ್ಕಿದ್ದೇವ್ರ ನೆನಪು ಬರ್ತಾರ.
ನಾ ಡೈರೆಕ್ಟ್ ಬಕೆಟ್ ತಗೊಂಡೆ ಸುರ್ಕೊಂಡ್ಬಿಟ್ಟಿನಿ.
ನಾವು ಜಳಕ ಮಾಡೋ ಪ್ಲಾನ್ದಾಗ ಇರಕ್ಕಿಲ್ಲ, ಕೈಕಾಲು ಮತ್ತಿ ತೊಳ್ಕೊಬೇಕನ್ನಕತ್ತಿದ್ದು.
ಚಾ ಚಾ
ಯಾವ ಒಂದೊಂದು ಚಾಕು ಯಾವ ಜಳಕ ಮಾಡಕ್ ಹೋಗಿದ ನೋಡ್ತೇನ್ರಿ, ನಮ್ಮ ಅಣ್ಣ ಜಳಕ ಮಾಡಕ್ ಹೋಗಿದ. ಚಾ ಬತ್ ನೋಡ್ರಿ ಚಾ. ಹಾ ಹಾ ಸುಖ ಸಿಕ್ತಲ್ಲ ಬಾಯಿಗೆ.
ಇನ್ನ ಕುಡ್ದೆ ನಿಂದ ಏ ಬಂದು ಬರ.
ನೋಡಿ ಲಕ್ಕಿ ಪಾಟೀಲ್ ಬಂದ್ ನೋಡು, ಹಾಲು ತಗೊಂಬಂದಾನ. ಚಾ ಕುಡಿದ್ ಬಳಕ ಸ್ವಲ್ಪ ಮಸ್ತ್ ಪಕ್ಕಿ ಬಿಸಿ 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 ಅನ್ಸಾಕತೈತಿ, ಹೊಟ್ಯಾಗ ಬಿಸಿ ಅನ್ಸಾಕತೈತಿ, ಮ್ಯಾಲ ತಂಪು ಅನ್ಸಾಕತೈತಿ.
ಚಾ ಕುಡ್ದು
ಹೆಂಗಂತೀರಿ?
ಬೆಂಕಿ.
ಇದ್ದಿಲ್ಲ ಅದ್ರ ನಾವು ಎದ್ದು ಬಂದೀವಿ.
ಇದಕ್ಕಂತಾರ ಮಹಾದೇವನ ಭಕ್ತ. ಹಾ ಹಾ ಹಾ.
ಅವ್ರಲ್ಲನಂತ ಅವ್ರಲ್ಲನಂತ
ಏ ಅವರು ಅದಾರ ಬಿಡು, ಹಂಗಿಲ್ಲ, ಅವ್ರ ದಿನ ಇಲ್ಲೇ ಇರ್ತಾರಲ್ಲ.
ಹಾ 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 ಅವ್ರು ಕಾಮನ್ ಆಗಿಬಿಟ್ಟೈತಿ ಅದ.
ಹಾ ಹಾ ನಾವ್ ಯಾವಾಗ್ರ ಬರಾರ
ಹಂಗಲ್ಲದ, ನಮ್ಮ ಟ್ರಾನ್ಸ್ಪೋರ್ಟ್ ಅಷ್ಟು ಸ್ಟ್ರಾಂಗ್ ಐತಿ. ಬೆಳಿಗ್ ಬೆಳಿಗ್ ನಾಲ್ಕು ಗಂಟೆಗೆ ಎಬ್ಸಿದ.
ನೋಡಲ್ಲಿ.
ಇಲ್ಲ
ನಮ್ಮ ಇದು ನಮ್ಮ ಟಿ ಸಿ
ನಾಲ್ಕು ಗಂಟೆಗೆ ಎಬ್ಸಿಲ್ಲ
ಇಲ್ಲೋ ಐದು
ಹಂಗೈತೆ.
ನಾ ಎದ್ದಾರ ಮೂರು ಗಂಟೆಗೆ.
ಗಂಟೆ ಐದು. ಹಾ ಹಾ ನೀವು ಮೂರುವರೆ ಅಂದ್ಲೆ, ಮೂರುವರೆ
ನಾನೆಲ್ಲ ನಮ್ಮ ಬೆಳ ಕಾಣಿಸಲ್ಲ, ಬೆಳ ಕಾಣಿಸಲ್ಲ, ಬೆಳ ಕಾಣಿಸಲ್ಲ.
ನಮ್ ಟಿ ಸಿ ಟಿ ಸಿ ನಮ್ ಟಿ ಸಿ ಎಷ್ಟು ಎಷ್ಟು
ಫುಲ್ ಬ್ಲಾಕ್ ಮಂದಿ ನೋಡ್ರಿ ಇಲ್ಲಿ. ಆಲ್ಮೋಸ್ಟ್ ನಂಗೆ ಅನ್ಸೋ ಮಟ್ಟಿಗೆ ಐದು ಗಂಟೆಗೆ ಹಿಂಗೆ ಇರ್ತಾರೆ ಆಮೇಲೆ. ನಾವು ಲೇಟ್ ಮಾಡೇವ ಆಮೇಲೆ. ಎಂಟ್ರಿ ಆ ಕಡೆ ಐತೆ ಅಂತ ನಾವು ಎಕ್ಸಿಟ್ಗೆ ಬಂದ್ಬಿಟ್ಟೆವು. ಕಾಕಾಗಳು ಹೇಳಿದ್ರಿ ನಾ ಇನ್ನ ಗುಡಿ ಹೆಂಗೈತಲ್ಲ ಅಲ್ಲಿ ಗುಡ್ದಾಗ ಐತ್ ಮಾಡಿದೀನಿ.
ನಾನು ಅದಕ್ಕೆ ತಿಳ್ಕೊಂತೀನಿ ಹೋರೆ.
ಗುಡಿ ಹೆವಿ ದೂರ ಐತದ, ಗುಡ್ದಾಗ ಐತದ ಮಾಡಿದೀವಿ, ಬಟ್ ಗುಡ್ದಾಗೇನಿಲ್ಲ. ಎಲ್ಲಿ ಬೇಕಾದ್ರೆ ಎಲ್ಲಿ ಬೇಕಾದ್ರೆ ಶೇರ್ ಆಗತ್ತಾರ ಅವ್ನು. ಆ ಕಡೆ ಐತೆ ಅಂತ ಹೇಳಿದಾರ, ಅಲ್ಲಿ ಮುಂದೆ ನೋಡು ಬರಲ್ಲ. ಶನಿನ ಸ್ಟಾರ್ಟ್ ಆಗಿಲ್ಲ ಹೋದಂಗ ನಿನ್ನೆ ತಂದೆ ಹೊಸ ಚಪ್ಪಲ್. ಇವನು ಭರೋಸೆ ಮೇಲೆ ಎಲ್ಲಿ ಬೇಕಲ್ಲಿ ಚಪ್ಪಲ್ ಕಳೆದ್ ಬರ್ತೀರಿ ನಾವು.
ಮಾವನಿ ಅಂಜ್ಬೇಡ, ಕಳ ಕಳೆದ್ರ ನಾ ಚಪ್ಪಲ್ ಕೊಂಡ್ಸ್ಕೊಡ್ಲಿ.
ಅಟ್ಟ ಅಟ್ಟ ಮನಸ್ಸು ನೋಡಲ್ಲಿ ಹನ್ನೆರಡು ಜ್ಯೋತಿರ್ಲಿಂಗ ಒಳಗ ನಂದು ಮೇನ್ ಡ್ರೀಮ್ ಪ್ಲೇಸ್ ಏನೈತಪ್ಪ ಅಂತಂದ್ರ ತ್ರಂಬಕೇಶ್ವರ.
ಹಾ ರೀ, ಎಲ್ಲಾರು ಕರ್ಕೊಂಡ್ ಬರ್ತೇನೆ ನಾನು.
ಅಲ್ಲಿ ಬಂದ್ರಿ ಫಸ್ಟ್ ಟೈಮ್ ನಾನು.
ಹಾ ರೀ.
ಫುಲ್ ಎಕ್ಸೈಟ್ಮೆಂಟ್ ಐತಿ. ತ್ರಂಬಕೆ ಎಲ್ಲರದು ಡ್ರೀಮ್ ಬೇರೆ ಇರ್ತಾವ, ಕೇದಾರನಾಥ, ಉಜ್ಜೈನ, ಬಟ್ ನನ್ನ ಡ್ರೀಮ್ ಪ್ಲೇಸ್ ಐತಿ ತ್ರಂಬಕೇಶ್ವರ. ಏನಂತ್ರಿ ಸಾವ್ಕಾರ್ ಮಂದಿ, ಒಳಗೆ ಹೋಗೋಣ್ರಿ, ಎಂಟ್ರೆನ್ಸ್ ಐತಿ, ಬರ್ರಿ ಹೋಗೋಣಂತ. ಪ್ರಶಾಂತ ಲಘು ಪ್ರಶಾಂತ್ ಬಂದನ್ರಿ, ಒಳಗೆ ಹೋಗೋಣ. ಒಳಗೆ ಕ್ಯಾಮ್ರಾ ಅಲೌಡ್ ಇಲ್ಲ, ಸೊ ನಾವು ಕ್ಯಾಮ್ರಾ ಬಂದ್ ಮಾಡ್ತೀವಿ ಇಲ್ಲಿ, ಹೋಗ್ಬರ್ರಂತ. ಇದೆಲ್ಲ ದರ್ಶನ ಲೈನ್ ಇರ್ತೈತಿ ನೋಡ್ರಿ, ಫುಲ್ ರಶ್ ಇರ್ತೈತಿ ಆ ಟೈಮ್ನ. ಶ್ರಾವಣದಾಗ ಮೇ ಬಿ ಶಿವರಾತ್ರಿ ಮಾಸದಾಗ ಇರ್ತೈತಿ ಅಂಬಲ, ಫುಲ್ ಆಫ್ ಇಲ್ಲೆಲ್ಲ ರಶ್ ಇರ್ತೈತಿ ಅಂತ. ಹಂಗ ಫುಲ್ ಹೊಂಟಿದೇವು ಹೊಂಟಿದೇವು ಫುಲ್ ಹೊಂಟಿದೇವು, ಇನ್ನ ಮುಗಿಯವತ್ತ ಅದ ಎಟ್ಟೈತಿ ಆಂಬಲ್ ಇನ್ನ ಅಲ್ಲ ಪ್ರಶಾಂತ, ಲೈನ್ ಭಾಳ ಅದಾವಲ್ಲ. ಸಪೋಸ್ ವಿಚಾರ ಮಾಡು, ನಾವು ಗರ್ದಿದಾಗ ಬಂದ್ರೆ ಪರಿಸ್ಥಿತಿ ಏನೋ ಆದತ್ತೆ. ಶ್ರಾವಣದಾಗ ಮಹಾಶಿವರಾತ್ರಿ ಅದು ಮೇ ಬಿ ಜಾತ್ರಿನ ಜಾತ್ರೆ ಅಲ್ಲ, ಜಾತ್ರೆ ಪ್ರೋ ಮ್ಯಾಕ್ಸ್ ಇರ್ತೈತಿ ಬಿಡ್ರಿ. ಅದೇ ಈಗ ಜಸ್ಟ್ ದರ್ಶನದ ಒಂದು ಹೊರಗೆ ಬರಾಕತ್ತೀವ್ರಿ. ಒಂಥರ ಕರೆಂಟ್ ಹೊಡ್ದಂಗ ಆತು ಒಳಗೋಗನ. ಅದು ಮ್ಯಾಲ ಕಂಡಾಳ ಇರ್ತೈತಿ, ಕಂಡಾಳ ನೋಡಿ ದೂರಿಂದ ಕಾಣ್ತೈತಿ ಕಂಡಾಳ ರಿಫ್ಲೆಕ್ಟರ್, ಅದ್ ನೋಡೇ ಕರೆಂಟ್ ಹೊಡೆದ್ ಬಿಡ್ತೈತಿ ಮೈಯಾಗ ಫುಲ್. ನಿಮ್ಗೆ ಯಾರ್ಯಾರು ಹೊಡೆದಿದ್ದಾನೆ ಕರೆಂಟ್ ಹೇಳ್ರಿ ಅತ್ತೆ.
ಒಂಥರ ಅಲ್ಲಿ ಒಳಗ್ ಕೂತ್ಕೊಂಡು ಒಂಥರ ಪಾಸಿಟಿವ್ ವೈಬ್ಸ್ ಬರಾಕತ್ತಿದ್ದು.
ಹಾ ಪಾಸಿಟಿವ್ ಕರೆಂಟ್ ಹೊಡಿತಿದ್ದಿಲ್ಲ ಮೈಯಾಗ, ಕರೆಂಟ್ ಹೆಂಗ್ ಹೊಡಿತೈತಿ ಬನ್ ಹೆಂಗ ಧನ್ ಅಂತ.
ಯಾತ್ ಅಯ್ಯಪ್ಪ ಜೊಣ್ಣ ಅಂತ ಮೈ.
ಇದು ನೋಡ್ರಿ ಅಪ್ಪ ಅನಾಹುತ ಐತಿ, ಎಷ್ಟು ಉದ್ದ ಐತಿ ಅಂದ್ರ ಶಿಖರ ಕೇಳಬೇಡ್ರಿ. ಬೆಳಕ್ ಬೆಳಕನೆ ಮಾಡ್ತಿದಂದ್ರ ಬಹಳ ಕಡೆ ಆಗ್ತೈತಿ. ಈಗ ಬೆಳಗಿನ ಜಾವ ಆರು ಆರು ಹದಿನೈದು ಏನ ಆಗೈತ್ರಿ ಟೈಮ್ ಅವಾಗಿದ್ರಿ ಇದ. ಇನ್ನ ಬೆಳಕ್ ಬಿದ್ದಿಲ್ಲ, ಬೆಳಕ್ ಬಿತ್ತಂದ್ರ ಮಂಡಗಂಡ ಕಾಣ್ತೈತಿ ಗುಡಿ. ಫೋಟೋದಾಗ ವಿಡಿಯೋದಾಗ ನೋಡಿದ್ದ, ಟ್ರಿಯಲ್ದಾಗ ನೋಡಕಂತೂ ನೋಡಕತ್ತೀನಿ. ಇಬ್ರು same same shirt same pant same ಇರ್ತೇವ. ಈ ಅಭಿ ಮಾತ್ರ ಬೇರೆ ಇರ್ತಾನ ಸ್ವಲ್ಪ. ಬಹಳ ಖತರ್ನಾಕ್ ಗುಡಿ ಐತಿ, ಸ್ಟ್ರಕ್ಚರ್ ಅಂತೂ ಅನಾಹುತ ಐತಿ ಬಿಡ್ರಿ ಇದು. ಹದಿನೇಳು ನೂರ್ನಾಗ ಏನೋ ಇದ್ದಂಗ ಐತಿ ಶತಮಾನದಾಗ. ಎಟ್ಟದ ಶೂಟ್ ಮಾಡತಿ ಪ್ರಶಾಂತ? ಪ್ರಶಾಂತ ಎಸ್ ಕೆ ಶ್ರೇಯಸ ನೋಡಿ ಸಂದ್ರೇಶ್ ಅಂದ್ರೆ ಅಂದ್ರೆ ವಿಡಿಯೋ ಮಾಡಕತ್ತಾರ ಇಲ್ಲಿ ನೋಡಿ. ಎಲ್ಲ ಪ್ರೋ ಲೆವೆಲ್ ಅದಾರಪ್ಪ ಹುಡುಗರು ನೋಡಿಲ್ಲಿ.
ಇವ್ರು ನೋಡಿ ಸೈಲೆಂಟ್ ಆಗಿ ನಿಂತ್ಬಿಟ್ರ. ಇವ್ರದೆಲ್ಲ ಮುಗ್ದೈತೆ ಅಂಬಲ್ಲ.
ಪಾರ್ವತಿ ಪತೆ ಹರ ಹರ ಮಹಾದೇವ್.
ಮಹಾದೇವ್ ಮಹಾದೇವ್.
ಮಹಾದೇವ್.
ಈಗ ಮಸ್ತ್ ಬಗ್ಗೆ ಎಲ್ಲ ದೇವ್ರ ದರ್ಶನ ತಗೊಂಡದ್ದು ತ್ರಂಬಕೇಶ್ವರದ. ಭಾಳ ಟೈಮ್ ನಮ್ಮ ಕಡೆ ಕಡಿಮೆ ಐತಿ, ಅದಕ್ಕಾಗಿ ನಾವು ಸ್ವಲ್ಪ ಗಡಬಡಿ ಮಾಡಿ ಬೆಳಿಗ್ಗೆ ಎದ್ದು ಬಂದೇವಿ. ಇನ್ನೊಂದ್ಸಲ ಯಾವಾಗಾರೆ ಬಂದಾಗ ಮಸ್ತ್ ಬಗ್ಗೆ ಬೆಳಗ್ನ್ಯಾಗ ಬಂದು ವಿಡಿಯೋ ಮಾಡೋಣಂತ ಫುಲ್ ಡೀಟೇಲ್ ಆಗಿ ಮಾಡಾಕ್ ಬರ್ತೈತ್ರಿ. ಸದ್ಯಕ್ಕೆ ಬೇರೆ ಕಡೆ ಹೋಗ್ತೀನಿ, ಓಂಕಾರೇಶ್ವರಕ್ಕೆ ಹೋಗೋದೈತೆ ಅಂತಾರೆ. ಜಸ್ಟ್ ಲಕ್ಕಿ ಪಾಟೀಲ್ ಕಾಲ್ ಮಾಡಿದ್ದ, ಮುಂದೆ ಹೋಗಿದಾರೆ ಇವ್ರ, ಓಂಕಾರೇಶ್ವರಕ್ಕೆ ಹೋಗ್ಬೇಕಾಗೈತಿ ಬರ್ರಿ ಅಂತ. ಓಂಕಾರೇಶ್ವರಕ್ಕೆ ಹೋಗೋಣ್ರಿ. ಅಲ್ಲಿ ಏನಿರ್ತೈತಿ ಸೀನ ತೋರಿಸ್ತಾನಂತೆ ನಿಮ್ಗೆ ನೆಕ್ಸ್ಟ್ ಬ್ಲಾಗ್ ಒಳಗೆ. ಅಲ್ಲಿವರೆಗೂ ವಿಡಿಯೋ ನೋಡ್ಕೊತೀರಿ. ವಿಡಿಯೋಕ್ಕೆ ಲೈಕ್ ಮಾಡ್ರಿ, ಶೇರ್ ಮಾಡ್ರಿ, ಸಬ್ಸ್ಕ್ರೈಬ್ ಮಾಡ್ರಿ ನಮ್ಮ ಚಾನಲ್ಕ. ಮತ್ತೆ ಭೇಟಿಯಾಗೊಂಡ್ರಿ ಸಾವ್ಕಾರ ಮಂದಿಗೆ. ಜೈ ಶ್ರೀರಾಮ್. ಡ್ರೀಮ್ ಕಂಪ್ಲೀಟ್ ಆಯ್ತ್ರಿ ನಂದು ಇವತ್ತ ತ್ರಂಬಕೇಶ್ವರಕ್ಕೆ ಬಂದಿದ್ದಕ್ಕ. ಭಾಳ ಖುಷಿ ಅನ್ಸಾಕತ್ತೈತಿ. ಹನ್ನೆರಡು ಜ್ಯೋತಿರ್ಲಿಂಗ ಒಳಗ ನಂದು ಡ್ರೀಮ್ ಪ್ಲೇಸ್ ಇದ್ದದ ತ್ರಂಬಕೇಶ್ವರ. ಬಂದಿದ್ದಾಯ್ತು, ದರ್ಶನ ತಗೊಂಡಿದ್ದಾಯ್ತು. ಮತ್ತಿನ್ ಸರ್ಕಸಕ್ಕೆ ಬರ್ತಿರ್ತೇವ್ರಿ ಸಾವ್ಕಾರ. ಮತ್ತೆ ಭೇಟಿಯಾಗೋಣ.